ಹಾಯ್, ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? Welcome back to my channel. ನಾವಿವತ್ತು ಹಳ್ಳಿ ಶೈಲಿಯಲ್ಲಿ ನಾಟಿ ಕೋಳಿ ಬಸ್ಸಾರು ಮತ್ತು ಶಾವಿಗೆ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ತುಂಬ ಈಸಿಯಾಗಿ ಮಾಡ್ಬೋದು, ನೀವು ಮಾಡ್ಕೊತೀನಿ, ತುಂಬ ಟೇಸ್ಟಿಯಾಗೂ ಇರುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ಈಗ ನೋಡೋಣ. ಈಗ ನಾವು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ ಮತ್ತು ಗಸಗಸೆ, ಪುದೀನ, ಕೊತ್ತಂಬರಿ, ಹಸಿ ಕೊಬ್ಬರಿ ಇಷ್ಟನ್ನು ಹಾಕ್ಕೊಂಡು ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಫ್ರೈ ಮಾಡಿಕೊಂಡು ಫ್ರೈ ಆದಮೇಲೆ ಕೊನೆಯಲ್ಲಿ ಸ್ವಲ್ಪ ಹುರ್ಗಡ್ಲೆ ಹಾಕ್ಕೊಂಡು ಅದನ್ನು ಫ್ರೈ ಮಾಡ್ಕೊಬೇಕು. ಮತ್ತು ನಾವು ಕೊನೆಯಲ್ಲಿ ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀವಿ, ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಫ್ರೈ ಮಾಡಿದ್ದಾದಮೇಲೆ ಒಂದು ಪ್ಲೇಟಿಗೆ ಸೈಡಿಗೆ ತೆಗೆದಿಟ್ಕೊತಾ ಇದ್ದೀವಿ, ಸ್ವಲ್ಪ ತಣ್ಣಗಾಗಲಿ ಅಂದ್ಬಿಟ್ಟು. ಮತ್ತು ಅದೇ ಕುಕ್ಕರ್ಗೆ ನಾವು ಚಿಕನ್ ನಾಟಿ ಕೋಳಿ ಕ್ಲೀನ್ ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊತಾ ಇದ್ದೀವಿ. ಹಾಕ್ಕೊಂಡು ಒಂದು ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಅರಿಶಿನ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀವಿ. ನಾವು ಎಣ್ಣೆ ಏನು ಹಾಕಲಿಲ್ಲ, ಯಾಕಂದರೆ ನಾಟಿ ಕೋಳಿಲಿ ಎಣ್ಣೆ ಅಂಶ ಜಾಸ್ತಿ ಇರುತ್ತೆ, ಹಂಗಾಗಿ ನಾವು ಎಣ್ಣೆ ಏನು ಹಾಕಲಿಲ್ಲ, ಹಂಗೆ ಫ್ರೈ ಮಾಡ್ಕೊತಾ ಇದ್ದೀವಿ. ನೋಡಿ ಸ್ನೇಹಿತರೆ, ಈಗ ನಾವು ಉಪ್ಪು ಅರಿಶಿನ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಚಿಕನ್ನ ಮತ್ತು ಮಸಾಲೆ ರುಬ್ಕೊತೀವಿ. ಈಗ ಮಸಾಲೆ ಎಲ್ಲ ತಣ್ಣಗಾಗಿತ್ತು, ಈಗ ಮಿಕ್ಸಿ ಮಾಡ್ಕೊಳ್ಳೋಣ ಮಸಾಲೆನ. ಮಸಾಲೆ ಒಂದು ಸರಿ ರುಬ್ಕೊತಾ ಇದ್ದೀವಿ. ಒಂದು ಸರಿ ರುಬ್ಬಿದಾದ್ಮೇಲೆ ಮತ್ತೆ ಇನ್ನೂ ಸ್ವಲ್ಪ ಇತ್ತಲ್ಲ ಅದನ್ನು ಹಾಕ್ಕೊಂಡು ರುಬ್ಬೋವಾಗ ಏನು ಮಾಡಬೇಕು, ನಾವು ಅದ್ರ ಜೊತೆನೇ ಸ್ವಲ್ಪ ಧನಿಯಾ ಪುಡಿ, ಒಂದು ಸ್ವಲ್ಪ ಅಚ್ಕಾರದ ಪುಡಿ ಹಾಕ್ಕೊಂಡು ರುಬ್ಕೊಬೇಕಾಗುತ್ತೆ ಮಸಾಲೆನ. ರುಬ್ಕೊಂಡು ಕುಕ್ಕರ್ಗೆ ಹಾಕ್ಕೊಂಡು ನಾವು ಮಸಾಲೆನ ಅದು ಪೀಸಿಗೆ ಚೆನ್ನಾಗಿ ಉಪ್ಪು, ಖಾರ, ಮಸಾಲೆ ಎಲ್ಲ ಚೆನ್ನಾಗಿ ಇಡಬೇಕು. ಅದುವರೆಗೂ ನಾವು ಕುಕ್ಕರ್ ಕ್ಯಾಪ್ ಹಾಕಬಾರ್ದು. ಚೆನ್ನಾಗಿ ಅದು ಮಸಾಲೆ ಎಲ್ಲ ಹಿಡಿದ್ಮೇಲೆ ಆಮೇಲೆ ಕುಕ್ಕರ್ ಕ್ಯಾಪ್ ಹಾಕಿ ಒಂದು ಏಳೆಂಟು ವಿಸಿಲ್ ಕೂಗಿಸ್ಕೋಬೇಕು. ನಾಟಿ ಕೋಳಿದು ಗಟ್ಟಿ ಇರುತ್ತೆ, ಬೇಗ ಬೇಯಲ್ಲ ಅದು. ನಾವಿಲ್ಲಿ ಶಾವಿಗೆಗೆ ಮಾಡೋದ್ರಿಂದ ಶಾವಿಗೆಗೆ ಮಾಡ್ತಾ ಇರೋದ್ರಿಂದ ನಾಟಿ ಕೋಳಿ ಸ್ವಲ್ಪ ತೆಳ್ಳಗೆ ಮಾಡ್ಕೊತಾ ಇದ್ದೀವಿ. ಮುದ್ದೆಗಾದರೆ ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೋಬೇಕಾಗುತ್ತೆ. ನಾವು ಶಾವಿಗೆಗೆ ಮಾಡ್ತಾಯಿದ್ದೀವಲ್ಲ, ಹಂಗಾಗಿ ಸ್ವಲ್ಪ ತೆಳ್ಳಗೆ ಮಾಡಿದ್ವಿ ನಾವು. ನೋಡಿ ಈಗ ಹಾಕ್ಬಿಟ್ಟು ನಾವು ಕುಕ್ಕರ್ ಮುಚ್ಚಳ ಹಾಕ್ಬಿಟ್ಟು ಏಳೆಂಟು ವಿಸಿಲ್ ಕೂಗಿಸ್ಕೊಂಡ್ವಿ. ಏಳೆಂಟು ವಿಸಿಲ್ ಕೂಗಿಸ್ಕೊಂಡು ಅದು ಅದನ್ನು ಸ್ವಲ್ಪ ತಣ್ಣಗಾಕೋಕೆ ಬಿಡೋಣ. ಈಗ ಪುಡಿ ಉದುರಿಸ್ಕೊಬೇಕಾಗುತ್ತಲ್ಲ ಪಲ್ಯಕ್ಕೆ ಮತ್ತು ಸಾಂಬಾರಿಗೆ ಪುಡಿ ಮಾಡ್ಕೋತಾ ಇದ್ದೀವಿ. ಸ್ವಲ್ಪ ಅಕ್ಕಿ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಅಕ್ಕಿ ಸ್ವಲ್ಪ ಚೆನ್ನಾಗಿ ಫ್ರೈ ಆದಮೇಲೆ ನಾವು ಗಸಗಸೆನ ಮುಂಚೆನೇ ಹುರಿದಿಟ್ಕೊಂಡಿದ್ವಿ, ಅದನ್ನು ಹಾಕ್ಕೊತಾ ಇದ್ದೀವಿ. ಈಗ ಗಸಗಸೆ, ಒಂದು ಸ್ವಲ್ಪ ಕಾಳು ಮೆಣಸು, ಚಕ್ಕೆ, ಲವಂಗ ಮತ್ತು ಸ್ವಲ್ಪ ಉಪ್ಪು ಮತ್ತು ಅಚ್ಕಾರದ ಪುಡಿ, ಸ್ವಲ್ಪ ಕಡಲೆ ಬೀಜ, ಒಂದು ಸ್ವಲ್ಪ ಹುರ್ಗಡ್ಲೆ ಇಷ್ಟನ್ನು ಹಾಕ್ಕೊಂಡು ನಾವು ಅಕ್ಕಿ ಹುರಿದಿರ್ತೀವಲ್ಲ ಅದನ್ನ ಆಫ್ ಮಾಡಿಬಿಟ್ಟು ಸ್ಟವ್ ಆಫ್ ಮಾಡಿಬಿಟ್ಟು ಆಮೇಲೆ ಇದನ್ನೆಲ್ಲ ಹಾಕ್ಕೋಬೇಕಾಗುತ್ತೆ. ಆ ಬಿಸಿಗೆ ಸ್ವಲ್ಪ ಬೆಚ್ಚಗಾಗುತ್ತೆ, ಅದು ಬೆಚ್ಚಗಾದರೆ ಸಾಕು ಪೌಡ್ರ್ ಆಗೋಕ್ಕೆ. ಇಷ್ಟು ಬೆಚ್ಚಗಾದಮೇಲೆ ನಾವು ಪುಡಿ ಮಾಡ್ಕೊಳ್ಳೋಣ. ಈಗ ನೋಡಿ, ಈಗ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನಾವೀಗ ಅದನ್ನು ನುಣ್ಣಗೆ ಪೌಡ್ರ್ ಮಾಡ್ಕೋಬೇಕು. ನುಣ್ಣಗಾಗಬೇಕು ಪೌಡ್ರ್, ಟೇಸ್ಟ್ ಚೆನ್ನಾಗಿರುತ್ತೆ. ತುಂಬ ಈಸಿಯಾಗಿ ಮಾಡ್ಕೊಬೋದು ಸ್ನೇಹಿತರೆ. ನೋಡಿ, ಇಷ್ಟೇ ಆರಾಮಾಗಿ ಮಾಡ್ಕೋಬೋದು. ನೀವು ಮಾಡ್ಕೊಂಡು ತಿನ್ನಿ, ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ಆರೋಗ್ಯಕ್ಕೆ ಒಳ್ಳೆ ನಾಟಿ ಕೋಳಿ. ಮತ್ತು ನಾಟಿ ಕೋಳಿ ಅಂತಲೇ ನಾಟಿ ಕೋಳಿ ಸಿಕ್ಕಿಲ್ಲ ಅಂದರೂ ಪರವಾಗಿಲ್ಲ, ಈ ಫಾರಮ್ ಕೋಳಿಯಲ್ಲೇ ದೊಡ್ಡ ಬಾಯ್ಲರ್ ಕೋಳಿ ಬರುತ್ತಲ್ಲ, ಅದರಲ್ಲೂ ಮಾಡ್ಕೋಬೋದು ಬಸ್ಸಾರು. ಏನು ಮಾಡ್ತಾರೆ, ಸಿಟಿಗಳಲ್ಲಿರೋರಿಗೆ ಪ್ಯೂರ್ ನಾಟಿ ಕೋಳಿ ಸಿಗಲ್ಲ, ಅದನ್ನೇ ಮಾಡ್ಕೋಬೇಕಾಗುತ್ತೆ ಸ್ನೇಹಿತರೆ. ಈಗ ನಾವು ನಾಟಿ ಕೋಳಿ ಕುಕ್ಕರ್ ವಿಸಿಲೆಲ್ಲ ಹೋಯ್ತು, ಅದು ಬಗ್ಸ್ಕೊಂಡ್ವಿ ಒಂದು ಬಟ್ಲಿಗೆ. ಅದು ಬಗ್ಸ್ಕೊಳೋದು ಸ್ಕಿಪ್ ಆಗಿದೆ ವಿಡಿಯೋ. ಅದು ಬಗ್ಸ್ಕೊಂಡಿದ್ದಾದಮೇಲೆ ನಾವು ಹೆಸ್ರು ಕಾಳನ್ನ ಅದ್ರ ಜೊತೆ ಹಾಕಿರಲಿಲ್ಲ, ಸಪ್ರೇಟ್ ಹೆಸ್ರು ಕಾಳು ಸಪ್ರೇಟ್ ಬೇಯಿಸ್ಕೊಂಡಿದ್ವಿ. ಹೆಸ್ರು ಕಾಳು ಹಾಕೋದ್ರಿಂದ ಹೀಟು ಕಡಿಮೆ ಆಗುತ್ತೆ, ಹೀಟಾಗಲ್ಲ. ನಾಟಿ ಕೋಳಿ ತುಂಬ ಹೀಟು, ಹೆಸ್ರು ಕಾಳು ಹಾಕೋದ್ರಿಂದ ಹೀಟ್ ಕಡಿಮೆ ಆಗುತ್ತೆ. ನೋಡಿ ಸ್ನೇಹಿತರೆ, ಈಗ ಸಾಂಬಾರ್ಗೂ ಹಾಕ್ಕೊಳ್ತಾ ಇದ್ದೀವಿ ನಾವು. ಅದು ಪುಡಿ ಮಾಡಿಟ್ಕೊಂಡಿದ್ವಲ್ಲ, ಅಕ್ಕಿ, ಗಸಗಸೆ ಮತ್ತು ಚಕ್ಕೆ ಲವಂಗ, ಜ ಉಪ್ಪು, ಅಚ್ಕಾರದ ಪುಡಿ ಅದೆಲ್ಲ ಪುಡಿ ಮಾಡಿದ್ವಲ್ಲ, ಅದನ್ನು ಸಾಂಬಾರ್ಗೂ ಸ್ವಲ್ಪ ಹಾಕ್ಕೊಬೇಕು, ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ ಸಾಂಬಾರು ಅಷ್ಟು ಚೆನ್ನಾಗಿ ಅದು ನಾಟಿ ಕೋಳಿ ಎಣ್ಣೆ ಅಂಶ ಇರುತ್ತಲ್ಲ, ಹೆಂಗೆ ಇಳಿದಿದೆ ನೋಡಿ ಅದು ಎಣ್ಣೆ ಅಂಶ. ಮತ್ತು ಸಾಂಬಾರಿಗೆ ಒಗ್ಗರಣೆ ಮಾಡ್ಕೊತಾ ಇದ್ದೀವಿ. ಸ್ವಲ್ಪ ಎಣ್ಣೆ, ಸಾಸಿವೆ, ಹಸಿ ಕರಿಬೇವು ಹಸಿ ಕರಿಬೇವು ಹಾಕಬೇಕು, ಟೇಸ್ಟ್ ಚೆನ್ನಾಗಿರುತ್ತೆ. ಹಸಿ ಕರಿಬೇವು ಹಾಕಿ ಸಾಂಬಾರಿಗೆ ಒಗ್ಗರಣೆ ಮಾಡಿದ್ರೆ ಸಾಂಬಾರು ರೆಡಿ ಆಯಿತು. ಈಗ ಪಲ್ಯಕ್ಕೆ ಕೊನೆಯಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸ್ಬಿಟ್ಟು ಮಿಕ್ಸ್ ಮಾಡಿದ್ರೆ ಆಯಿತು, ಪಲ್ಯನೂ ರೆಡಿ ಆಯಿತು, ಸಾಂಬಾರು ರೆಡಿ ಆಯಿತು. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ ನಾಟಿ ಕೋಳಿ ಬಸ್ಸಾರು. ನೀವು ಒಂದ್ಸರಿ ಟ್ರೈ ಮಾಡಿ, ತುಂಬ ಈಸಿಯಾಗಿ ತೋರಿಸ್ಕೊಟ್ಟಿದ್ದೀವಿ. ನೋಡಿ ಸ್ನೇಹಿತರೆ, ಈಗ ಸಾಂಬಾರು ರೆಡಿ ಆಯಿತು, ನಾಟಿ ಕೋಳಿ ಬಸ್ಸಾರು. ಈಗ ಮುದ್ದೆಗೆ ಇಟ್ಕೊಂಡಿದ್ದೀವಿ, ಶಾವಿಗೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು. ನಾವು ರಾಗಿದು ಅಕ್ಕಿದು ಎರಡು ಮಾಡ್ಕೊಂಡಿದ್ದೀವಿ ಶಾವಿಗೆ. ಈಗ ಫಸ್ಟ್ ರಾಗಿದು ಇಟ್ಟಿದ್ದೀವಿ ಮಾಡೋಣ ಅಂದ್ಬಿಟ್ಟು. ಸ್ಟವ್ ಮೇಲೆ ನೀರಿಟ್ಟು ಅದು ಚೆನ್ನಾಗಿ ಉಕ್ಕು ಬಂದಮೇಲೆ ಸ್ವಲ್ಪ ಹಸಿಟ್ಟು ಉದುರಿಸ್ಬೇಕು, ಉಕ್ಕು ಚೆನ್ನಾಗಿ ಬರುತ್ತಾಗ. ಉಕ್ಕು ಬಂದಮೇಲೆ ಹಸಿಟ್ಟು ಹಾಕಿ ಚೆನ್ನಾಗಿ ಕೋಲಲ್ಲಿ ತಿರುಗಿಸ್ಕೊಡ್ಬೇಕು. ತಿರುಗಿಸಿ ಚೆನ್ನಾಗಿ ಒಂದು ಐದು ಹತ್ತು ನಿಮಿಷ ಬಿಡಬೇಕು, ಚೆನ್ನಾಗಿ ಬೇಯಬೇಕು ಅದು, ಕಡಿಮೆ ಉರಿ ಇಟ್ಕೊಂಡು. ಚೆನ್ನಾಗಿ ಬೆಂದಮೇಲೆ ಮತ್ತೆ ಕೆಳಗಡೆ ಇಟ್ಕೊಂಡು ತೊಳಸ್ಕೊಬೇಕು. ಅದೆಲ್ಲ ಒಲೆ ಮೇಲೆ ಮಾಡಿದ್ರೆ ಅದು ನಾವು ಕೆಳಗಡೆ ಇಡೋದು ಯಾವ ಅವಶ್ಯಕತೆಯೂ ಇರಲ್ಲ. ಹಾಗೆ ಚೆನ್ನಾಗಿ ತೊಳಸ್ತಾಯಿದ್ರೆ ಒಲೆ ಮೇಲೆ ಚೆನ್ನಾಗಿ ಬೇಯುತ್ತೆ, ಕೆಳಗಡೆ ಮೇಲೆ ಮೇಲೆ ಕೆಳಗಡೆ ಬರುತ್ತೆ. ಆದರೆ ಇಲ್ಲಿ ಸ್ಟೋವ್ ಮೇಲೆ ಮಾಡೋದ್ರಿಂದ ನಾವು ತೊಳಸಿದ್ದಾದ್ಮೇಲೆ ಒಂದು ಸರಿ ಮತ್ತೆ ಇನ್ನೊಂದು ಸರಿ ಇಡಬೇಕಾಗುತ್ತೆ ಒಂದು ಐದು ಹತ್ತು ನಿಮಿಷ. ಅವಾಗ ಚೆನ್ನಾಗಿ ಬೇಯುತ್ತೆ ಮುದ್ದೆ. ನೋಡಿ ಸ್ನೇಹಿತರೆ, ಈಗ ಮುದ್ದೆ ರೆಡಿ ಆಯಿತು. ನಾವು ಶಾವಿಗೆ ಒಳಗೆ ಹಾಕಿ ಒತ್ತಾ ಇದ್ದೀವಿ ಶಾವಿಗೆನ. ನೋಡಿ ಈ ಥರ ಹಾಕ್ಕೊಂಡು ಈಗೆಲ್ಲ ಈ ಥರ ಶಾವಿಗೆ ಬರುತ್ತೆ. ಮುಂಚೆ ಆದರೆ ಮರದ್ದು ಬರ್ತಿದ್ದು ದೊಡ್ಡದಾಗಿ, ಅದು ಈ ಥರ ಪ್ರೆಸ್ ಮಾಡೋದು. ಈಗೆಲ್ಲ ಈ ಥರದ್ದು ಬಂದಿದೆ ಶಾವಿಗೆ ಒತ್ತೋದು. ಇದರಲ್ಲಿ ಚೆನ್ನಾಗಿ ಬರುತ್ತೆ ನೋಡಿ. ಈ ಥರ ಒತ್ಕೊಳ್ಬೇಕು ಶಾವಿಗೆನ. ತುಂಬ ಟೇಸ್ಟಿಯಾಗಿರುತ್ತೆ ನಾಟಿ ಕೋಳಿ ಬಸ್ಸಾರಿಗೆ ಶಾವಿಗೆ ಜೊತೆ, ಮುದ್ದೆ ಜೊತೆನೂ ಚೆನ್ನಾಗಿರುತ್ತೆ, ಶಾವಿಗೆ ಜೊತೆನೂ ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ನೋಡಿ ನಾವು ಈಗ ಅಕ್ಕಿದು ರಾಗಿದಾಯ್ತು, ಈಗ ಅಕ್ಕಿದು ಒತ್ಕೊತಾ ಇದ್ದೀವಿ. ಅದೊಂದು ಸ್ವಲ್ಪ ಇತ್ತು ರಾಗಿದು, ಅದ್ರ ಜೊತೆಗೆ ಲಾಸ್ಟಲ್ಲಿ ಅಕ್ಕಿದು ಸ್ವಲ್ಪ ಹಾಕ್ಕೊಂಡಿದ್ದೀವಿ.
ನೋಡಿ ಸ್ನೇಹಿತರೆ, ಈಗ ರಾಗಿದು ಮಾಡ್ಕೊಂಡು ನಾವೀಗ ಅಕ್ಕಿದನ್ನು ಒತ್ಕೊತಾ ಇದ್ದೀವಿ ಶಾವಿಗೆನ. ಅಕ್ಕಿದು ಅಷ್ಟೇ ಸೇಮ್ ನಾವು ಹಸಿ ರಾಗಿ ಹಿಟ್ಟದು ಹೆಂಗೆ ಮಾಡ್ಕೊತೀವಿ ಮುದ್ದೆ ಅದೇ ಥರ ಮಾಡ್ಕೊಳ್ಳೋದು. ಸ್ವಲ್ಪ ಉಪ್ಪು ಹಾಕ್ಕೊಂಡು ಬೇಕಾದರೆ ಒತ್ಕೊಳ್ಳೋದು ಶಾವಿಗೆ ಒಳಲ್ಲಿ. ನೋಡಿ, ನಾನು ಪ್ಲೇಟಿಗೆ ಸರ್ವ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಾಗಿತ್ತು ಬಸ್ಸಾರು. ತುಂಬ ಈಸಿಯಾಗಿ ತೋರಿಸ್ಕೊಟ್ಟಿದ್ದೀವಿ, ಮಾಡ್ಕೊತೀನಿ ನೀವು. ಪೀಸು ಅಷ್ಟೇ ಚೆನ್ನಾಗಿ ಬೆಂದಿತ್ತು, ತುಂಬ ಟೇಸ್ಟಿಯಾಗಿತ್ತು. ಈ ವಿಡಿಯೋ ಏನಾದ್ರು ನಿಮಗೆ ನಾಟಿ ಕೋಳಿ ಸಾಂಬಾರು ವೀಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.